ಡೆಫಿನೆಟ್ಲಿ ರನ್ಯಾ ಕುಗ್ಗಿದಾಳೆ. ಸ್ಯಾಂಡಲ್ವುಡ್ ನಟಿ ರನ್ಯಾ ರಾವ್ ಚಿನ್ನ ಸ್ಮಗ್ಲಿಂಗ್ ಪ್ರಕರಣ, ರನ್ಯಾರಾವ್ ತಂದೆ ಡಿಜಿಪಿ ರಾಮಚಂದ್ರರಿಂದ ಪತ್ರಿಕಾ ಪ್ರಕಟಣೆ. ತಂದೆಯಾಗಿ ಇಡೀ ಪ್ರಕರಣದಿಂದ ತುಂಬಾ ತಲೆನೋವಾಗಿದೆ ಅಂತ ಡಿಜಿಪಿ ಪತ್ರಿಕಾ ಪ್ರಕಟಣೆ ಹೊರಡಿಸಿದ. ರನ್ಯಾರಾವ್ ಪ್ರಕರಣದಿಂದ ನಾನು ಆಘಾತಕ್ಕೆ ಒಳಗಾಗಿದ್ದೇನೆ. ನನಗೆ ಮತ್ತು ನನ್ನ ಕುಟುಂಬಕ್ಕೆ ಇದು ಅತ್ಯಂತ ಕಠಿಣ ದಿನಗಳಾಗಿವೆ. ರನ್ಯಾರಾವ್ ಮತ್ತು ಜತಿನ್ ಹುಕ್ಕೇರಿ 2024ರಲ್ಲಿ ಮದುವೆಯಾಗಿದ್ರು. ಡಿಜಿಪಿ ಪತ್ರಿಕಾ ಪ್ರಕಟಣೆಯಲ್ಲಿರೋ ಅಂಶಗಳನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. 3-4 ತಿಂಗಳ ಹಿಂದೆ ಅಷ್ಟೇ ತಾಜ್ ವೆಸ್ಟ್ ಎಂಡ್ ನಲ್ಲಿ ಅದ್ಧೂರಿ ವಿವಾಹ ಆಗಿರುತ್ತೆ ರನ್ಯಾರಾವ್ರದ್ದು ನಿತಿನ್ ಹುಕ್ಕೇರಿ ಜೊತೆ. ಅದಾದ ಮೇಲೆ ಲಾವೆಲ್ಲಾ ರೋಡ್ನಲ್ಲಿರೋ ಫ್ಲಾಟ್ಗೆ ಇವರಿಬ್ರು ಶಿಫ್ಟ್ ಆಗಿರ್ತಾರೆ. ಅಲ್ಲೂ ಕೂಡ ದಾಳಿಯಾಗಿದೆ, ಅಲ್ಲೂ ಕೂಡ ಹಣ ಮತ್ತು ಚಿನ್ನ ವಶಕ್ಕೆ ಪಡೆದಿದ್ದಾರೆ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಹಣ ಮತ್ತು ಚಿನ್ನ. ತಂದೆಯಾಗಿ ಇಡೀ ಪ್ರಕರಣದಿಂದ ತುಂಬಾ ನೋವಾಗಿದೆ ಅಂತ ಡಿಜಿಪಿ ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ. ರನ್ಯಾರಾವ್ ಪ್ರಕರಣದಿಂದ ನಾನು ಆಘಾತಕ್ಕೊಳಗಾಗಿದ್ದೀನಿ. ನನಗೆ ಮತ್ತು ನನ್ನ ಕುಟುಂಬಕ್ಕೆ ಇದು ಅತ್ಯಂತ ಕಠಿಣ ದಿನಗಳಾಗಿವೆ. ಮದುವೆಯಾಗಿ ಮಗಳು ಮತ್ತು ಅಳಿಯ ಪ್ರತ್ಯೇಕವಾಗಿ ವಾಸವಾಗಿದ್ದಾರೆ. ಮದುವೆ ನಂತರ ರನ್ಯಾರಾವ್ ನಮ್ಮ ಮನೆಗೆ ಬರೋದು ನಿಲ್ಲಿಸಿದ್ದಾರೆ. ರನ್ಯಾ ಪ್ರಕರಣಕ್ಕೂ ನನಗೂ ವೈಯಕ್ತಿಕವಾಗಿ ಸಂಬಂಧ ಇಲ್ಲ ಅಂತ ಡಿಜಿಪಿ ಪತ್ರಿಕಾ ಪ್ರಕಟಣೆಯಲ್ಲಿ ಹೊರಡಿಸಿದ್ದಾರೆ. ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಿದ್ದಾರೆ. ನನಗೆ ನನ್ನ ಕುಟುಂಬಕ್ಕೆ ಇದು ಅತ್ಯಂತ ಕಠಿಣ ದಿನಗಳಾಗಿವೆ. ಮದುವೆಯಾಗಿ ಮಗಳು ಮತ್ತು ಅಳಿಯ ಪ್ರತ್ಯೇಕವಾಗಿ ವಾಸವಾಗ್ತಾ ಇದ್ರು. ಮದುವೆ ನಂತರ ರನ್ಯಾರಾವ್ ನಮ್ಮ ಮನೆಗೆ ಬರೋದನ್ನ ನಿಲ್ಲಿಸಿದ್ರು. ರನ್ಯಾ ಪ್ರಕರಣಕ್ಕೂ ನನಗೂ ವೈಯಕ್ತಿಕವಾಗಿ ಸಂಬಂಧ ಇಲ್ಲ ಅಂತ ರನ್ಯಾ ತಂದೆ ಡಿಜಿಪಿ ರಾಮಚಂದ್ರ ರಾವ್ ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ. ಮದುವೆಯಾಗಿ ಮಗಳು ಮತ್ತು ಅಳಿಯ ಪ್ರತ್ಯೇಕವಾಗಿ ವಾಸಿಸ್ತಾ ಇದ್ದಾರೆ.
ಮದುವೆಯಾದ ನಂತರ ರನ್ಯಾರಾವ್ ನಮ್ಮ ಮನೆಗೆ ಬರೋದನ್ನ ನಿಲ್ಲಿಸಿದ್ದಾರೆ. ರನ್ಯಾ ಪ್ರಕರಣಕ್ಕೂ ನನಗೂ ವೈಯಕ್ತಿಕವಾಗಿ ಸಂಬಂಧ ಇಲ್ಲ. ನನ್ನ ವೃತ್ತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಲು ಪ್ರಯತ್ನಿಸಿದ್ದೇನೆ. ಮಗಳ ಚಿನ್ನ ಸ್ಮಗ್ಲಿಂಗ್ ಪ್ರಕರಣದ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಪತ್ರಿಕಾ ಪ್ರಕಟಣೆ ಮೂಲಕ ಸ್ಪಷ್ಟನೆ ಕೊಟ್ಟಿದ್ದಾರೆ ಡಿಜಿಪಿ ರಾಮಚಂದ್ರರಾವ್. ನನ್ನ ವೃತ್ತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಲು ಪ್ರಯತ್ನಿಸಿದ್ದೇನೆ. ಮಗಳ ಚಿನ್ನ ಸ್ಮಗ್ಲಿಂಗ್ ಪ್ರಕರಣದ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ. ತಪ್ಪು ಮಾಡಿದ್ದರೆ ರನ್ಯಾರಾವ್ಗೆ ಶಿಕ್ಷೆಯಾಗಲಿ ಅಂತ ಡಿಜಿಪಿ ರಾಮಚಂದ್ರರಾವ್ ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ. ತಂದೆಯ ಹೆಸರನ್ನ ಬಳಸಿಕೊಂಡು ಈಕೆ ಸ್ಮಗ್ಲಿಂಗ್ಗೆ ವಿಐಪಿ ಟ್ರೀಟ್ಮೆಂಟ್ ಅನ್ನ ಬಳಕೆ ಮಾಡ್ಕೊಳ್ತಾ ಇದ್ಲು. ಕಾನ್ಸ್ಟೇಬಲ್ ಒಬ್ರು ಆಕೆ ಲ್ಯಾಂಡ್ ಆಗ್ತಾ ಇದ್ದ ಹಾಗೆ ಒಳಗೆ ಎಂಟರ್ ಆಗೋರು ಡಿಜಿಪಿ ಮಗಳೀಕೆ ಅಂತ ಯಾವುದೇ ಚೆಕಿಂಗ್ ಇಲ್ಲದೆ ಅಲ್ಲಿಂದ ಕರ್ಕೊಂಡು ಬರ್ತಾ ಇದ್ರು. ಈಗ ಮಗಳ ಸ್ಮಗ್ಲಿಂಗ್ ಪ್ರಕರಣದ ಬಗ್ಗೆ ಡಿಜಿಪಿ ರಾಮಚಂದ್ರ ರಾವ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ನನ್ನ ವೃತ್ತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಲು ಪ್ರಯತ್ನಿಸಿದ್ದೇನೆ. ಮಗಳ ಚಿನ್ನ ಸ್ಮಗ್ಲಿಂಗ್ ಪ್ರಕರಣದ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ. ಒಂದು ವೇಳೆ ತಪ್ಪು ಮಾಡಿದ್ರೆ ರನ್ಯಾರಾವ್ಗೆ ಶಿಕ್ಷೆಯಾಗಲಿ ಅಂತ ಡಿಜಿಪಿ ರಾಮಚಂದ್ರ ರಾವ್ ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.